Jayaratna, ನಾನು ಬೆಂಗಳೂರಿಂದನೇ ಬಂದಿರೋದು, ಪೀಣ್ಯದಿಂದ ಬಂದಿರೋದು. ಅಂದರೆ ನಾನಿಲ್ಲಿ ಸ್ಟಾರ್ಟಿಂಗು ಸ್ವಲ್ಪ ಕಷ್ಟ ಇತ್ತು, ಹಾಗಾಗಿ ಬಂದೆ. ನನ್ನ ಕಷ್ಟ ಎಲ್ಲ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ ಸರ್.
ನಿಮ್ಮ ಹೆಸರು
ನಮಸ್ಕಾರ, ನನ್ನ ಹೆಸರು ವೀಣಾ, ಬಂಗಾರಪೇಟೆಯಿಂದ ಬರ್ತಾಯಿದ್ದೀವಿ.
ಹೇಳಿ.
ಎಷ್ಟು ಮೂವತ್ತೈದನೇ ವಾರ ಆಗಿದೆ ಇವಾಗ.
ಮೂವತ್ತೆರಡು. ಹ್ಞೂ ಮೂರು ಮೂರವ್ರ ಲೆಕ್ಕಕ್ಕೆ ಬರಲ್ಲ ಅದು, ಸೋಮವಾರ ಅದು ಬಂದಿದ್ದೀವಿ.
ಮೂವತ್ತೆರಡು, ಹಾಂ, ಮೂವತ್ತು ಹ್ಞೂ ಮೂವತ್ತೆರಡನೇ ವಾರ ನಾವು ಅಂದ್ಕೊಂಡಿದ್ದಾಗಿದೆ, ಬರ್ತಾಯಿದ್ದೀವಿ.
ಹ್ಞೂ.
ಅಮ್ಮ ಕರ್ಸ್ಕೊತ ಇದ್ದಾಳೆ, ನಾವು ಬರ್ತಾಯಿದ್ದೀವಿ. ಏನು.
ನಮಸ್ಕಾರ. ನನಗೆ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬರಬೇಕು ಅಂತ ನಾನು ಯೂಟ್ಯೂಬ್ನಲ್ಲಿ ನೋಡಿದ್ಮೇಲೆ ಇಲ್ಲಿಗೆ ಬಂದಿದ್ದು. ನನಗೆ ಕೋರ್ಟದ್ದು ಒಂದು ಸ್ವಲ್ಪ ಕೆಲಸ ಇತ್ತು, ಅದು ನನಗೆ ಸಕ್ಸಸ್ ಆಗಿದೆ. ನಾನು ಏನು ಬೇಡ್ಕೊಂಡಿದ್ದೀನಿ ಅದು ಪರವಾಗಿಲ್ಲ, ನನಗೆ ಒಳ್ಳೆಯದಾಗಿದೆ. ಈಗ ನನ್ನ ಮಗಳನ್ನ ಕರ್ಕೊಂಡು ಬಂದಿದ್ದೀನಿ. ಇವಾಗ ನನಗೇನು ಪ್ರಾಬ್ಲಮ್ ಇಲ್ಲ, ನನ್ನ ಆರೋಗ್ಯ ಸುಧಾರಿಸ್ಕೊಂಡಿದ್ದೀನಿ. ನನ್ನ ಆರೋಗ್ಯ ಚೆನ್ನಾಗಿರಲಿಲ್ಲ, ಇಲ್ಲಿಗೆ ಬಂದಮೇಲೆ ನನ್ನ ಆರೋಗ್ಯ ಚೆನ್ನಾಗಿದೆ. ಎಲ್ಲ ಆರೋಗ್ಯದಿಂದ ನನ್ನ ಕೋರ್ಟು ಕಚೇರಿ ತುಂಬ ಬದಲಾವಣೆ ಅನಿಸಿದೆ ನನಗೆ.
ನಿಮಗೆ ದೇವಸ್ಥಾನಕ್ಕೆ ಬಂದ್ಮೇಲೆ ತುಂಬಾ ಬದಲಾವಣೆ ಅನಿಸಿದೆ. ಹ್ಮ್.
ಆ ಥರ ಏನೇನೇನಿಲ್ಲ.
ಇವಾಗ ಮುಂದೆ ಬರೋ ಭಕ್ತಾದಿಗಳಿಗೆ ಏನಾದ್ರು ಹೇಳಕ್ ಬಯಸ್ತೀರಾ ಅಮ್ಮ?
ಇಲ್ಲಿಗೆ ಬನ್ನಿ, ನಿಮ್ಮ ಆರೋಗ್ಯ ಮತ್ತು ನಿಮ್ಮದು ಕಷ್ಟ ಏನಿದೆ ಅದನ್ನು ಪರಿಹಾರ ಮಾಡಿಕೊಂಡು ಕೇಳ್ಕೊಂಡು ಹೋಗಿ. ಇಲ್ಲಿ ಏನು ಅಂತ ಪ್ರಾಬ್ಲಮ್ ಏನೂ ಆಗಲ್ಲ, ಎಲ್ಲ ಒಳ್ಳೆಯದಾಗುತ್ತೆ.
ಕರೋಮಿ ನಮಸ್ಕಾರಂ ಕರೋಮಿ. ಜೈ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ. ಶಂಭೋ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ. ಶ್ರೀ ಅನ್ನಪೂರ್ಣೇಶ್ವರಿಗೆ ಜೈ. ಜೈ ಅನ್ನಪೂರ್ಣೇಶ್ವರಿಗೆ ಜೈ.
ದೇವಸ್ಥಾನ ಪ್ರತಿದಿನ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆವರೆಗೂ ಓಪನ್ ಇರುತ್ತೆ. ವಿಶೇಷವಾಗಿ ಶುಕ್ರವಾರ, ಭಾನುವಾರ, ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆ ದಿನ ಇಲ್ಲಿ ವಿಶೇಷವಾದ ಪೂಜೆ ಇರುತ್ತೆ, ವಿಶೇಷವಾದ ಕಾರ್ಯಕ್ರಮಗಳು ಇರುತ್ತೆ. ಬೆಲ್ಲದಾರತಿ ಸೇವೆಯೂ ವಿಶೇಷವಾಗಿರುತ್ತೆ. ಕೆಲವರು ನಾ ಬೇರೆ ದಿನದಲ್ಲೂ ಬರ್ತಾರೆ. ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ಆರು ಗಂಟೆವರೆಗಿದ್ರೆ ಬೇರೆ ದಿನದಲ್ಲೂ ಬಂದು ಕಾಯಿ ಕಟ್ಬೋದು, ಇಲ್ಲ ಬೆಲ್ಲದಾರತಿನೂ ಬೆಳಗ್ಬೋದು. ಆಮೇಲೆ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಬೇರೆ ದಿನದಲ್ಲಿ ಪ್ರಸಾದ ಅಂತ ಪುಳಿಯೋಗರೆ ಆಗಲಿ, ಚಿತ್ರಾನ್ನ ಆಗಲಿ ಏನಾದರೂ ಪ್ರಸಾದ ಕೊಡ್ತೀವಿ. ಮಾಮೂಲಿ ಶುಕ್ರವಾರದ ದಿವಸ ಊಟದ ವ್ಯವಸ್ಥೆನೇ ಇರುತ್ತೆ. ಊಟದ ವ್ಯವಸ್ಥೆ ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ ನೀವು ಎಷ್ಟೇ ಜನ ಭಕ್ತಾದಿಗಳು ಬಂದರೂ ಊಟದ ನಿರಂತರವಾಗಿ ಡೈಲಿ ಅನ್ನದಾನದ ಸೇವೆ ಇರುತ್ತೆ. ಭಕ್ತಾದಿಗಳು ನೀವು ಅನ್ನದಾನ ಮಾಡಿಸೋರು ಕೂಡ ನೀವು ದೇವಸ್ಥಾನದಲ್ಲಿ ಬಂದು ಅನ್ನದಾನನೂ ಮಾಡಿಸ್ಬೋದು, ಅನ್ನದಾನ ಮಾಡಿಸ್ಬೋದು. ಇಲ್ಲ ಅನ್ನದಾನಕ್ಕೆ ಏನಾದರೂ ಸ್ಪಾನ್ಸರ್ ಕೊಡೋಂಗಿದ್ರೆ ಕೊಡ್ಬೋದು. ಇಲ್ಲೇ ನೀವೇ ಅನ್ನದಾನ ಮನೆಯಿಂದಾನೇ ಮಾಡ್ಕೊಂಡು ಬಂದು ಇಲ್ಲೇ ಹಂಚ್ಬೋದು. ಈ ಥರ ಅನ್ನದ ಅನ್ನದೇ ಅನ್ನಪೂರ್ಣೇಶ್ವರಿ ದೇವ ದೇವಸ್ಥಾನದಲ್ಲಿ ನೀವು ಅನ್ನಪೂರ್ಣೇಶ್ವರಿ ದೇವಿ ಕೃಪೆಗೂ ಕೂಡ ಇಲ್ಲಿ ಯಾವುದೇ ಒಂದು ಸೇವೆಯಲ್ಲಿ ಪಾಲ್ಗೊಂಡು ನೀವು ಕೃತಾರ್ಥರಾಗಬಹುದು. ಇದು ಅತ್ತಿವಟ್ಟ ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ. ಹೊಸಕೋಟೆಯಿಂದ ನೀವು ಆಟೋದಲ್ಲಿ ಬಂದರೂ ಬರ್ಬೋದು. ಆಟೋನವ್ರು ಕೆಲವರು ಜಾಸ್ತಿ ಕೇಳ್ತಾರೆ. ಇಲ್ಲ ನೀವು ಶೇರಿಂಗ್ ಆಟೋ ಬರುತ್ತೆ, ಶುಕ್ರವಾರ ಶೇರಿಂಗ್ ಆಟೋ ಸಿಗುತ್ತೆ. ಇಲ್ಲ ಅತ್ತಿವಟ್ಟ ಗೇಟಿಗೆ ಬಂದು ಕೋಲಾರ ರೂಟಲ್ಲಿ ಹೊಸಕೋಟೆಯಿಂದ ಎಂಟು ಕಿಲೋಮೀಟ್ರು ಅತ್ತಿವಟ್ಟ ಗೇಟಿಗೆ ಬಂದರೆ ಅಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಬರಬೇಕು. ಅದಕ್ಕೂ ಅದಕ್ಕೆ ಬೆಟರ್ ಅಂದರೆ ಹೊಸಕೋಟೆಯಲ್ಲೇ ಆಟೋರವ್ರನ್ನ ಕೇಳಿಕೊಂಡು ಆಟೋದಲ್ಲಿ ಅತ್ತಿವಟ್ಟ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅಂದರೆ ಅವರು ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾರೆ. ಇಲ್ಲ ಗೂಗಲ್ ಲೊಕೇಶನಲ್ಲೂ ಕೂಡ ಅತ್ತಿವಟ್ಟ ಅನ್ನಪೂರ್ಣೇಶ್ವರಿ ಅಂತ ಹಾಕಿದ್ರೆ ನಿಮಗೆ ದೇವಸ್ಥಾನದ ಅಡ್ರೆಸ್ ಸಿಗುತ್ತೆ.
ಬೆಳಗ್ಗೆ ಬಾಲಕ ಸ್ವರೂಪವಾಗಿ ತಾಯಿಯು ದರ್ಶನ ಕೊಡ್ತಾರೆ. ಮಧ್ಯಾಹ್ನ ಯೌವನ ಸ್ವರೂಪವಾಗಿ, ಸಂಜೆ ಆದ ತಕ್ಷಣ ಆ ಒಂದು ವೃದ್ಧ ಆದ ಮುದುಕಿ ಆದ ತರ ಒಂದು ದಿವ್ಯವಾದ ಶಕ್ತಿ ಕೊಡ್ತಾರೆ. ಅಂದ್ರೆ ಸೃಷ್ಟಿ, ಸ್ಥಿತಿ, ಲಯ ಕರ್ತ ಮೂರು ಶಕ್ತಿಯನ್ನು ಇರ್ತಕ್ಕಂಥ ಒಂದು ದಿವ್ಯವಾದ ಒಂದು ಅನ್ನಪೂರ್ಣೇಶ್ವರಿ. ನೀವು ಬೆಳಗ್ಗೆ ಬಂದು ನೋಡಿ, ಬಾಲಕರಿಗೆಲ್ಲ ವಿದ್ಯಾಭ್ಯಾಸ ಅದು ಬುದ್ಧಿ ಎಲ್ಲ ಸಿಗುತ್ತೆ. ಮಧ್ಯಾಹ್ನ ಯೌವನ, ಯಾರ್ಯಾರು ವ್ಯವಹಾರ ಬೇಕೋ, ಮದುವೆ ಆಗ್ಬೇಕೋ, ಮತ್ತೆ ವ್ಯವಹಾರ, ಬಿಸ್ನೆಸ್, ಉದ್ಯೋಗ ಎಲ್ಲ ಸಿಗುತ್ತೆ. ಸಂಜೆ ಆದ್ಮೇಲೆ ಮೋಕ್ಷ, ಮದುವೆ ಆದ್ಮೇಲೆ ಸುಖ ಶಾಂತಿಯಿಂದ ಮನೆಯಲ್ಲಿ ಮೋಕ್ಷ ಪಡೆಯಕ್ಕೆ ಆ ರೀತಿಯಾದ ಒಂದು ಶಕ್ತಿಯನ್ನ ನೀವು ಯಾವಾಗ ಬೇಕಾದ್ರೂ ಪಡ್ಕೊಂಡ್ರೆ ಈ ದೇವಿ ಆ ಒಂದು ಶಕ್ತಿಯನ್ನ ಭಕ್ತಾದಿಗಳಿಗೆ ಕರುಣಿಸ್ತಾಳೆ.
Please subscribe Bombat Kannadiga.